ಸೊಪ್ಪು ಅಣಗಿ ಕಪ್ಪು ನಿನಗೇನ್ ಬೆಪ್ಪು ಅಣಗಿ ಕೊಚ್ಚಂದ್ರ ಅಂಗಡಿಗೆ ಹೋದವ್ರು ಬಂದ್ರ ನನ್ಗೆ ನರ ತಂದ್ರ ನಾ ಬರ್ದೋದಕ್ಕೆ ಅಂದ್ರ ಎಳ್ಳಾಡ್ಸದ ಹಣ ಏರುಳುದ್ ಕೋಣ ಹಣ ನಿನ್ಗೆ ಕಣ ಬರೀ ಕ್ಯಾಣ ವಾಲ್ಕ್ ಹಾಕೋದ್ ಅಳ್ಳು ಬೇಲು ನಡದ್ ಮುಳ್ಳು ಹಣ ನೀನ್ ಆಡದೆಲ್ಲ ಬರೀ ಸುಳ್ಳು ಏರಿ ಕೆಳಗಲ್ ಗದ್ದೆ ಮಾಡ್ಕೊಂಡ್ ಮೂರ್ ಮುದ್ದೆ ನಿನ್ಗೆ ಕಪ್ಪ ಈ ಪಾಟಿ ನಿದ್ದೆ ಪುಂಡ್ಲು ಸೊಪ್ಪು ಕುಣ್ಮಿಣಿ ಗದ್ದೆ ಬೆಲೆಲ್ ಗಣ್ಮಿಣಿ ರೊಟ್ಟಿನಾರು ಸುಟ್ಟೆಯ ನಿಮ್ಮ ಅಕ್ಕನಾರು ಕೊಟ್ಟೆಯ ರೂಪದಲ್ಲಿ ನೋಡಿದ್ರ ಕಾಮ ಮಡ್ದಿ ಮೇಲೆ ಪ್ರೇಮ ನಮ್ಮ ಅತ್ತು ಬರೀ ನಾಮ ಯಾವರಮ್ಮ ಮುದುಕಿ ಕ್ಯಾತ್ನ ಗೆರೆ ಕನವ ಎಲ್ಲಿಗೋದಯಮ್ಮ ದೇವ್ರ ಬೈತೀನಿ ಕಣಪ್ಪ ಹಣ್ಣು ಕಾಯಲ್ಲಮ್ಮ ಮುಂದಕ್ಕೆ ಹೋದ ಕಣಪ್ಪ ನಂಜು ಗುಡಲೊಂದ್ ಎಣ್ಣೈತೆ ತರ್ಬೇಕಂತ ಇಷ್ಟೈತೆ 70 ರೂಪಾಯಿ ಸಾಲ ಐತೆ ನಮ್ಮ ಅಪ್ಪನ ಕತೆ ಪಡಲ್ ಮುಖಾಸೈತೆ ಚೆಲ್ಲುದಿನ ಬತ್ತು ಸಾಲ್ ಹೊಡಿಯೋ ಎತ್ತು ಸಡ್ಡ ಬುಡ್ಡ ಕೋರಿ ಕೋರಿ ಕರ್ಕ ಪೇರಿ ನಟ್ರ ಮನೆ ಹುಡುಗ ದೊಣ್ಣೆ ತಕ್ಕ ಮಡುಗ ಗೆಜ್ಜೆ ಕೆರೆತ ಒತ್ತುಡ್ತು ನಾಳಿ ಕೆರೆತ ಬಿದ್ದಾಯ್ತು ಮಾರ್ದ ಮ್ಯಾಗಳ ಕಾಗೆ ಮಾಳು ಐತಲೆ ಹಾಗೆ ಕೆರೆ ಒಳಗು ಕೊಕ್ರೆ ಕೊಕ್ರೆ ಕೈಲಿ ಮಕ್ರೆ ಏರಿ ಕೆಳಗಳು ಬಾಳೆ ನಿನ್ ಮಗಳು ಬುದ್ಧಿ ಹೇಳಿ ಮಟನ್ ಮಠ ಓದು ಮಠ ಓದಂದದು ಗಿಣಿ ಓದು ಗಿಣಿ ಗಿಣಿ ಮಾತನ್ ಗಿಣಿ.